ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಮತ್ತು ಆಡಳಿತ ವೈಫಲ್ಯವನ್ನ ಖಂಡಿಸಿ ಮಂಗಳೂರಿನ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಇಂದು ಬೆಳಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಯಿತು. ಕಾಂಗ್ರೆಸ್ ಸರ್ಕಾರದಿಂದ ಪರಿಶಿಷ್ಟ ಪಂಗಡಕ್ಕೆ ದ್ರೋಹ ಎಸಗಲಾಗುತ್ತಿದೆ. ವಾಲ್ಮೀಕಿ ನಿಗಮದ ಹಣ ಎಲ್ಲಿ ಹೋಗಿದೆ? ಸಿದ್ದರಾಮಯ್ಯ ಸರ್ಕಾರದಿಂದ ದಿನನಿತ್ಯ ಬಡವರ ಲೂಟಿ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಭ್ರಷ್ಟರಿಗೆ ರಕ್ಷಣೆ, ಪರಿಶಿಷ್ಟ ಪಂಗಡದವರ ಶೋಷಣೆ ಎಂಬಿತ್ಯಾದಿ ಬ್ಯಾನರ್ ಹಿಡಿದುಕೊಂಡು ಪ್ರತಿಭಟನೆ ನಡೆಸಲಾಯಿತು. ಸಂಸದ ನಳಿನ್ ಕುಮಾರ್ ಕಟೀಲ್, ಶಾಸಕ ವೇದವ್ಯಾಸ್ ಕಾಮತ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಮಾರ್ ಕುಂಪಲ, ಶಾಸಕಿ ಭಗೀರಥಿ ಮುರುಳ್ಯ, ಮಾಜಿ ಎಂಎಲ್ಸಿ ಪ್ರತಾಪ್ ಸಿಂಹ ನಾಯಕ್ ಮೊದಲಾದವರು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಇದೇ ವೇಳೆ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲು ಮುಂದಾದ ನಾಯಕರು, ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿ ಬಳಿಕ ಬಿಡುಗಡೆಗೊಳಿಸಿದರು.
ಪರಿಶಿಷ್ಟ ಪಂಗಡಕ್ಕೆ ದ್ರೋಹ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ,
ಸರ್ಕಾರಕ್ಕೆ, ಪರಿಶಿಷ್ಟ ಪಂಗಡದ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ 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 ಅಯ್ಯಯ್ಯೋ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ. ಈ ರಾಜ್ಯದ ಲೂಟಿಗೋರ ಮುಖ್ಯಮಂತ್ರಿ ಸಿದ್ದರಾಮಣ್ಣನಿಗೆ, ಲೂಟಿಗೋರ ಸಿದ್ದರಾಮಣ್ಣನಿಗೆ.
ಎಸ್ಸಿ ಮೋರ್ಚಾದ ಅನುದಾನ 12,000 ಕೋಟಿ ರೂಪಾಯಿಯನ್ನು ಇವತ್ತಿನ ಈ ಬಿಟ್ಟಿ ಭಾಗ್ಯಕ್ಕೆ ಅದನ್ನು ವಿನಿಯೋಗ ಮಾಡಿದ್ದಾರೆ. ಅದು ಒಂದು ತಪ್ಪು ಮಾಡಿದ್ದಾರೆ. ಆಗಲೇ ನಾವು ಎಚ್ಚೆತ್ತುಕೊಟ್ಟು ಹೋರಾಟ, ಇದಕ್ಕಿಂತ ಉಗ್ರವಾದ ಹೋರಾಟ ಮಾಡ್ತಿದ್ರೆ ಇವತ್ತು ಎಸ್ಟಿ ಹಣವನ್ನು 187,000 ಕೋಟಿ ರೂಪಾಯಿಯನ್ನು ಇವತ್ತು ಬೇನಾಮಿಯಾಗಿ ವರ್ಗಾವಣೆ ಮಾಡಿದ್ದಾರೆ ಖಾತೆಗೆ. ಇದು ಎಲ್ಲಿಗೆ ಹೋಗಿದೆ, ಯಾಕೆ ಹೋಗಿದೆ, ಅದನ್ನು ವಾಪಸ್ ತರಿಸಬೇಕೆನ್ನೋ ಉದ್ದೇಶಕ್ಕೋಸ್ಕರ ಹೋರಾಟಕ್ಕಾಗಿ ನಾವು ಇಳ್ತಿದ್ದೇವೆ.
ಬಡವರ ಹಣವನ್ನು ವಂಚನೆ ಮಾಡತಕ್ಕಂಥ ಸರ್ಕಾರ, ವಾಲ್ಮೀಕಿ ನಿಗಮದ ಹಣವನ್ನು ಲೂಟಿ ಮಾಡತಕ್ಕಂಥ ಸರ್ಕಾರ ಸಿದ್ದರಾಮಣ್ಣನ ಸರ್ಕಾರ ಆಗಿದೆ. ಯೋಚನೆ ಮಾಡಿ, ಕಳೆದ ಒಂದು ವರ್ಷದಲ್ಲಿ ಹತ್ಯೆಗಳ ನಿರಂತರವಾಗಿ ಹತ್ಯೆಗಳು ನಡೀತಾ ಇದ್ದಾವೆ. ಬೆಳಗಾವಿಯಲ್ಲಿ ಸ್ವಾಮಿಯ ಹತ್ಯೆ ಆಯಿತು, ಹುಬ್ಳಿಯಲ್ಲಿ ನೇಹ ಹತ್ಯೆ ಆಯಿತು, ನಿರಂತರವಾಗಿರ್ತಕ್ಕಂಥ ಹತ್ಯೆ ಆಗ್ತಾ ಇದೆ. ಇವತ್ತು ಶಾಂತಿಯನ್ನ ಕಾಪಾಡುವಲ್ಲಿ ಈ ಸರ್ಕಾರ ವಿಫಲ ಆಗಿದೆ. ಇವತ್ತು ಕಾನೂನನ್ನ ನಿಯಂತ್ರಣ ಮಾಡುವಲ್ಲಿ ಈ ಸರ್ಕಾರ ವಿಫಲ ಆಗಿದೆ. ಕಾನೂನಿಲ್ಲ, ಶಾಂತಿ ಇಲ್ಲ. ಈ ಸರ್ಕಾರ ಕಳೆದ ಒಂದು ವರ್ಷದಲ್ಲಿ ಒಂದು ಕಡೆಯಿಂದ ಭ್ರಷ್ಟಾಚಾರ, ಒಂದೇ ಒಂದು ಶಾಸಕರುಗಳಿಗೆ ಅನುದಾನಗಳನ್ನು ಕೊಟ್ಟಿಲ್ಲ, ಅಭಿವೃದ್ಧಿಗೆ ಅನುದಾನಗಳು ಬಂದಿಲ್ಲ, ಯಾವ ಯೋಜನೆಗಳು ಅಭಿವೃದ್ಧಿಯ ಯೋಜನೆಗಳು ಹೊರಬಂದಿಲ್ಲ. ಇವತ್ತು ಇದನ್ನು ಹೊರತುಪಡಿಸಿ ಬೆಲೆ ಏರಿಕೆಯ ಮುಖಾಂತರ ಮತದಾರರಿಗೆ ಹೊಡೆತಕ್ಕಂಥ ಕೆಲಸವನ್ನ ಸಿದ್ದರಾಮಣ್ಣ ಸರ್ಕಾರ ಮಾಡ್ತಾ ಇದೆ, ಸಿದ್ದರಾಮಣ್ಣ ಸರ್ಕಾರ ಮಾಡ್ತಾ ಇದೆ.